ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸಲ್ಲಂತೂ ಮೆಡಲ್ ಸಿಸ್ಟಮ್ ಶುರುವಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಇದು ಕ್ರಿಕೆಟ್ನಲ್ಲಿ ಇಷ್ಟು ವರ್ಷ ನನ್ನ ಪ್ರಕಾರ ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಓ ಡಿ ವರ್ಲ್ಡ್ ಕಪ್ನಿಂದನೂ ಕೂಡ ನಮ್ಮ ಕ್ರಿಕೆಟಲ್ಲಿ ಮಾತ್ರ ಇತ್ತು. ಇವಾಗ ಕೂಡ ಕಬಡ್ಡಿಗೂ ಕೂಡ ಲಗ್ಗೆ ಇಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಈ ಇದನ್ನು ಈ ಮೆಡಲ್ ಸಿಸ್ಟಮ್ನ ಸ್ಟಾರ್ಟ್ ಮಾಡಿರೋದು ಮೊದಲ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ one of the best choice ನಮ್ಮ ಬೆಂಗಳೂರು ಬುಲ್ಸಲ್ಲೂ ಕೂಡ. ಇದು ನನ್ನ ಪ್ರಕಾರ ಸ್ಟಾರ್ಟಿಂಗ್ ಫಸ್ಟ್ ತ್ರೀ ಮ್ಯಾಚಸ್ಸಲ್ಲೂ ಕೂಡ ಇಲ್ಲಾಗಿತ್ತು. ಅದೇ ನಿನ್ನೆ ಮ್ಯಾಚ್ ನಾಲ್ಕನೇ ಮ್ಯಾಚ್ ಏನು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಯಿತು, ಅಲ್ಲಿಂದ ಈ ಸಿಸ್ಟಮ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಇವಾಗ ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಅಕೌಂಟಿಂದ ಎಲ್ಲವನ್ನು ಕೂಡ ಪೋಸ್ಟರ್ಸಲ್ಲಿ ಬಿಟ್ಟಿದೆ. ಅದರಲ್ಲಿ ಮೇನ್ ಅಕೌಂಟ್ ನಿನ್ನೆ ಯಾರಿಗೆ ಮೆಡಲ್ ಸಿಕ್ತು ಅದು ಕೂಡ ಯಾರು ಕೊಟ್ಟಿರ್ಬೋದು ಅಂತ ಕೇಳಿದ್ರೆ, ಎಸ್ ಕೋಚಸ್ ಹೆಚ್ಚಿನದಾಗಿ ಕೊಟ್ಟಿರೋದು. ಮೇನ್ ಅಕೌಂಟ್ ಕ್ರಿಕೆಟಲ್ಲಾದರೆ ಹೆಚ್ಚಿನದಾಗಿ ಪ್ಲೇಯರ್ಸ್ಗಳೇ ಮೇನ್ ಪ್ಲೇಯರ್ಸ್ಗಳು ಕೊಡ್ತಾರೆ, ಒಬ್ಬೊಬ್ಬ ಪ್ಲೇಯರ್ಸ್ಗಳು ಬೆಸ್ಟ್ ಫೀಲ್ಡರ್ ಹಾಕ್ಕೊಂಡು. ಅದೇ ನಿನ್ನೆ ಮ್ಯಾಚಲ್ಲಿ ಅಂತ ಹೇಳಿದರೆ ಬೆಸ್ಟ್ ರೈಡರ್ ಹಾಕ್ಕೊಂಡು ಯಾರಿದ್ರೋ ಅವ್ರಿಗೆ ಕೊಟ್ಟಿರೋದು ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಕ್ರಿಕೆಟ್ನಲ್ಲಿ ನಮ್ಮ ಇಂಡಿಯನ್ ಟೀಮೇ ಸ್ಟಾರ್ಟ್ ಮಾಡಿರೋದು, ಅದೇ ರೀತಿಯಾಗಿ ಎಂಡ್ ಮಾಡ್ತಿರೋದು ಕೂಡ ನಮ್ಮ ಇಂಡಿಯನ್ ಟೀಮೇ ಆಗ್ತಾಯಿತ್ತು. ಮತ್ತೆಲ್ಲ ಆಮೇಲೆ I P L ಕೂಡ ಸ್ಟಾರ್ಟ್ ಆಯಿತು. I P ಎಲ್ನಲ್ಲೂ ಕೂಡ ಅದೆಲ್ಲವೂ ಕೂಡ ರಿಪೀಟ್ ಆಗ್ತಾನೆ ಬಂತು ಮೆಡಲ್ ಸಿಸ್ಟಮು. ಇವಾಗ ಕಬಡ್ಡಿಲೂ ಕೂಡ ಸ್ಟಾರ್ಟ್ ಆಗಿರೋದು. ನಾನು ನೋಡಿದ ಮಟ್ಟಿಗೆ ನಿನ್ನೆ ಮಾತ್ರ ಇದು ಸಿಸ್ಟಮ್ ಸ್ಟಾರ್ಟ್ ಆಗಿರೋದು. ನಿನ್ನೆ one of the best last raid ಮಾಡಿರುವಂಥ ಗಣೇಶ್ ಬಿ ಹನುಮಂತ ಗೋಳ್ ಅವ್ರಿಗೆ ಈ ಮ್ಯಾಚ್ನ ಮೆಡಲ್ ಸಿಕ್ಕಿರೋದು ಅಂತಲೇ ಹೇಳ್ಬೋದಾಗಿದೆ. ಎಸ್ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಅವರು ಇದನ್ನು ಗಣೇಶ್ ಬಿ ಅವ್ರಿಗೆ ಕೊಟ್ಟಿರೋದು. ಇದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಇವಾಗ ಪ್ರತಿ ಮ್ಯಾಚಲ್ಲಿ ವಿನ್ ಆಗಿರುವಂಥ ಬೆಸ್ಟ್ ರೈಡರ್ ಅಥವಾ ಬೆಸ್ಟ್ ಟ್ಯಾಕಲಿಸ್ಟ್ಗೆ ನನ್ನ ಪ್ರಕಾರ ಕೊಡ್ತಾರೆ ಅಂತ ಅನ್ನಿಸ್ತಾ ಇರೋದು ಮೆಡಲ್ನ. ನೋಡುವ ಏನೇನೆಲ್ಲ ಆಗುತ್ತೆ ಅಂತ. ಅದೇ ರೀತಿಯಾಗಿ ಪಿ ಕೆ ಎಲ್ನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಎಸ್ ಫಸ್ಟಲ್ಲಿರೋದು ಪುಣೇರಿ ಪಲ್ಟನ್ಸ್ ಏಳು ಮ್ಯಾಚಸಲ್ಲಿ ಐದು ಮ್ಯಾಚಸ್ನ ವಿನ್ ಹಾಕ್ಕೊಂಡು ಒನ್ ಆಫ್ the best ಸ್ಕೋರಲ್ಲಿ thirty seven plus ಇರೋದು, ಹತ್ತು ಪಾಯಿಂಟ್ಸ್ಗಳ ಮೂಲಕ ಟಾಪಲ್ಲಿದೆ. ದಬಂಗ್ ದಿಲ್ಲಿ ಐದರಲ್ಲಿ ಐದಕ್ಕೂ ಐದು ವಿನ್ ಹಾಕ್ಕೊಂಡು ಹತ್ತು ಪಾಯಿಂಟ್ಸ್ಗಳ ಮೂಲಕ ಇರೋದು ಸೆಕೆಂಡ್ ಸ್ಲಾಟಲ್ಲಿ. ಅವ್ರಿಗೆ ಮತ್ತು ಕೂಡ ಮೂರು ಮ್ಯಾಚಸ್ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಿರೋ ಎಂಟನೇ ಮ್ಯಾಚ್, ದಬಂಗ್ ಐದು ಮತ್ತು ಮೂರು ಮ್ಯಾಚಸ್ನ ಹಿಂದಿರೋದು ದಬಂಗ್ ದಿಲ್ಲಿ. You Mumba ಆರು ಮ್ಯಾಚಸಲ್ಲಿ ನಾಲ್ಕು ಮ್ಯಾಚಸ್ನ ವಿನ್ ಹಾಕ್ಕೊಂಡು ಎರಡು ಮ್ಯಾಚಸ್ನ ಸೋತ್ಕೊಂಡು ಎಂಟು ಪಾಯಿಂಟ್ಸ್ಗಳ ಮೂಲಕ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ ನಾಲ್ಕನೇ ಪೊಸಿಷನಲ್ಲಿ ಏಳು ಮ್ಯಾಚಸಲ್ಲಿ ನಾಲ್ಕು ಮ್ಯಾಚಸ್ನ ವಿನ್ ಹಾಕ್ಕೊಂಡು ಮೂರು ಮ್ಯಾಚಸ್ನ ಸೋತ್ಕೊಂಡು ಎಂಟು ಪಾಯಿಂಟ್ಸ್ಗಳ ಮೂಲಕ ಇರೋದು. ಇವತ್ತು ಎಂಟನೇ ಮ್ಯಾಚ್ ಆಟ ಆಡ್ತಿರೋದು ನಮ್ಮ ಬೆಂಗಳೂರು ಬುಲ್ಸು. ತೆಲುಗು ಟೈಟನ್ಸ್ ಏಳು ಮ್ಯಾಚಸ್ಸಲ್ಲಿ ಮೂರು ಮ್ಯಾಚಸ್ನ ವಿನ್ ಹಾಕ್ಕೊಂಡು ನಾಲ್ಕು ಮ್ಯಾಚಸ್ನ ಸೋತ್ಕೊಂಡು ಆರು ಪಾಯಿಂಟ್ಸ್ಗಳ ಮೂಲಕ ಇರೋದು. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಆರನೇ ಸ್ಲಾಟಲ್ಲಿ ಆರು ಮ್ಯಾಚಸ್ನ ಆಡಿ ಮೂರು ಮ್ಯಾಚ್ ವಿನ್, ಅದೇ ರೀತಿ ಮೂರು ಲಾಸ್ನ ಮೂಲಕ ಆರು ಪಾಯಿಂಟ್ಸ್ಗಳ ಮೂಲಕ ಇರೋದು. ಅದೇ ರೀತಿಯಾಗಿ ಹರಿಯಾಣ ಸ್ಟೀಲರ್ಸ್ ಐದು ಮ್ಯಾಚ್ನ ವಿನ್ ಹಾಕ್ಕೊಂಡು ಮೂರು ಮ್ಯಾಚ್ನ ವಿನ್ ಆಗಿದೆ. ಅದೇ ರೀತಿ ಎರಡನ್ನು ಸ್ನೋ ಸೋತ್ಕೊಂಡು ಆರು ಪಾಯಿಂಟ್ಸ್ಗಳ ಮೂಲಕ ಇದೆ. ನೆಕ್ಸ್ಟಲ್ಲಿ ತಮಿಳ್ ತಲೈವಾಸ್ ನಾಲ್ಕು ಮ್ಯಾಚಸ್ನ ಆಟ ಆಡಿಕೊಂಡು ತಮಿಳ್ ತಲೈವಾಸು ಎರಡು ಮ್ಯಾಚ್ನ ವಿನ್ ಆಗಿರೋದು. ಅದೇ ರೀತಿಯಾಗಿ ಎರಡು ಮ್ಯಾಚ್ನ ಸೋತ್ಕೊಂಡು ನಾಲ್ಕು ಪಾಯಿಂಟ್ಸ್ಗಳ ಮೂಲಕ ಇರೋದು. ಯು ಪಿ ಯೋಧಾಸ್ ನಾ ಐದು ಮ್ಯಾಚಸ್ನ ಆಟ ಆಡಿದೆ, ಎರಡು ಮ್ಯಾಚ್ನ ವಿನ್ ಆಗಿರೋದು. ಅದೇ ರೀತಿ ಮೂರು ಮ್ಯಾಚ್ನ ಸೋತ್ಕೊಂಡು ನಾಲ್ಕು ಪಾಯಿಂಟ್ಸ್ಗಳ ಮೂಲಕ ಇರೋದು. ಪಟ್ನಾ ಪೈರೇಟ್ಸ್ ಐದು ಮ್ಯಾಚ್ನ ಆಟ ಆಡ್ಕೊಂಡು ಒಂದು ಮ್ಯಾಚ್ನ ವಿನ್ ಆಗಿರೋದು, ನಾಲ್ಕು ಮ್ಯಾಚಸ್ನ ಸೋತ್ಕೊಂಡು ಎರಡೇ ಪಾಯಿಂಟ್ಸ್ಗಳ ಮೂಲಕ ಇರೋದು. ಅದೇ ರೀತಿ ಗುಜರಾತ್ ಜೈಂಟ್ಸ್ ಆರು ಮ್ಯಾಚ್ನ ಆಡಿದೆ, ಒಂದೇ ಮ್ಯಾಚ್ನ ವಿನ್ ಆಗಿದೆ, ಐದು ಮ್ಯಾಚಸ್ನ ಸೋತಿರೋದು, ಒಂದು ಮ್ಯಾಚ್ ವಿನ್ ಆಗಿರೋದು. ಅದು ನನ್ನ ಪ್ರಕಾರ ಶಾದ್ಲೋ ಅವರ ಆ್ಯಟಿಟ್ಯೂಡಿಂದನೇ ಎಲ್ಲವೂ ಮ್ಯಾಚ್ ಸೋಲ್ತಾ ಇರೋದು. ಮತ್ತು ಶಾದ್ಲೋ ಅವರಿಂದ ಎಫರ್ಟ್ಸ್ಗಳಿಲ್ಲ, ಮತ್ತು ರೈಡಿಂಗು ಡಿಫೆನ್ಸ್ ಎಲ್ಲ ಕೂಡ ವೀಕ್ನೆಸ್ ಹಾಕ್ಕೊಂಡಿರೋದು ಗುಜರಾತಲ್ಲಿ. ಬೆಂಗಾಲ್ ವಾರಿಯರ್ಸ್ ಐದು ಮ್ಯಾಚಸ್ನ ಆಟ ಆಡಿರೋದು, ಒಂದೇ ಮ್ಯಾಚ್ನ ವಿನ್ ಹಾಕೊಂಡು ನಾಲ್ಕು ಮ್ಯಾಚಸ್ನ ಸೋತಿರೋದು, ಅದು ಒಂದು ವಿನ್ ಆಗಿರೋದು ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸು. ನನ್ನ ಪ್ರಕಾರ ದೇವಾಂಕ್ ಅವರು ಹರಿಯಾಣ ಸ್ಟೀಲರ್ಸ್ ಮೇಲೆ ಒಂದೇ ಮ್ಯಾಚ್ನ ಫಸ್ಟ್ ಮ್ಯಾಚ್ನ ವಿನ್ ಆಗಿರೋದು, ಅದರಲ್ಲೂ ಕೂಡ ಮೀಸತ್ತಿರ್ಬೋದು. ಅದರಿಂದಂತೂ ಪನ್ಮತ್ ಹಿಡಿದೋಯ್ತು ಅವ್ರಿಗೆ. ನಾಲ್ಕು ಮ್ಯಾಚಸ್ನ ಸೋತಿದೆ, ಎರಡೇ ಪಾಯಿಂಟ್ಸ್ಗಳಲ್ಲಿ ಇರೋದು. ಏನು ಕೂಡ ಈ ಪಾಯಿಂಟ್ಸ್ ಟೇಬಲ್ ಏನಪ್ಪ ಅಂತ ಹೇಳಿದ್ರೆ, ಬಾ ಬೆಂಗಳೂರು ಬುಲ್ಸ್ ಹೋದ ಪಾಯಿಂಟ್ಸ್ ಟೇಬಲಲ್ಲಿ ನನ್ನ ಪ್ರಕಾರ ಬಾಟಮಲ್ಲಿ ಇತ್ತು ಒಂದೇ ಮ್ಯಾಚ್ನ ವಿನ್ ಆದಾಗ ನಾವು ಮಾಡಿದ್ದು. ಇವಾಗ ನಾವು ಫೋರ್ತ್ ಪೊಸಿಷನ್ ಬಂದಿರೋದು. ಅದೇ ರೀತಿ ಮ್ಯಾಚ್ನ ವಿನ್ ಅಂತಂದರೆ ನಮ್ಮ ಬೆಂಗಳೂರು ಬುಲ್ಸ್ ಟಾಪಲ್ಲಿ ಹೋಗುವಂಥ ಎಲ್ಲ ಲಕ್ಷಣಗಳಿವೆ. ಒಂದು ಮತ್ತೊಂದು ಏಳೆಂಟು ಮ್ಯಾಚ್ನ ವಿನ್ ಸಾಕಾಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಆಗಲಿಕ್ಕಂತೂ. ಟಾಪಲ್ಲಿ ಫಿನಿಶ್ ಮಾಡಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಎಷ್ಟು ಚೆನ್ನಾಗಿ ಪ್ರಯತ್ನ ಮಾಡಿದಂತೂ ನಮ್ಮ ಬೆಂಗಳೂರು ಬುಲ್ಸ್ ಈಸಿ ಆಗತ್ತೆ ಅಂತ ಅನ್ನಿಸ್ತಾ ಇರೋದು. ನೋಡುವ, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇರೋದು ಅಂದರೆ ಪಿ ಕೆ ಎಲ್ನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಅಂತ ತಿಳಿಸಿದ್ದೇನೆ. ಅದೇ ರೀತಿ ಮೆಡಲ್ ಸಿಸ್ಟಮ್ ಬಂದಿರೋದು ಕೂಡ one of the best reason ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.